ಅಲ್ಲಿ ಅಭಿನಯ ತರಂಗದಲ್ಲಿ ರೋಮಿಯೋ ಜೂಲಿಯೆಟ್, ಸತ್ಯಪ್ರಮಾಣ ಈ ಥರದ್ದೊಂದಷ್ಟು ನಾಟಕಗಳು ಆದವು. ಕನ್ನಡದಲ್ಲಿ ಶೇಕ್ಸ್ಪಿಯರ್ನ ರೋಮಿಯೋ ಜೂಲಿಯೆಟ್ ನಾಟಕ ಡೈರೆಕ್ಟಾಗಿ ಆಗಿದ್ದು ಅದು ಫಸ್ಟು ಅಭಿನಯ ತರಂಗ ಪ್ರಯೋಗ ಮಾಡಿದ್ದು. ಮಾಲ್ತೇಶ್ ಬಡಿಗೇರ್ ಅಂತ ಅದನ್ನ ಡೈರೆಕ್ಟ್ ಮಾಡಿದರು. ಅದರಲ್ಲಿ ನಾನು ರೋಮಿಯೋ ಪಾತ್ರ ಮಾಡಿದ್ದೆ. ಆವಾಗ ದೊಡ್ಡ ಸುದ್ದಿ ಎಲ್ಲ ಪತ್ರಿಕೆಗಳಲ್ಲೂ, ಕನ್ನಡದ ಮೊದಲ ರೋಮಿಯೋ ಅಂತ. ಆಮೇಲೆ ಅಣ್ಣವರು ಕೂಡ ಈ ನಾಟಕದ ಬಗ್ಗೆ ಮಾತಾಡಿದ್ದಾರೆ. ಅಭಿನಯ ತರಂಗದಲ್ಲಿ ಎ.ಎಸ್. ಮೂರ್ತಿಯವರು ಅಂತ ಅಭಿನಯ ತರಂಗನ ಹುಟ್ಟಾಕಿದವರು. ಅವರು ಹೋಗಿ ಇನ್ವೈಟ್ ಮಾಡಿದ್ದಾರೆ ಅಣ್ಣವ್ರಿಗೆ, ಹಿಂಗೆ ಬನ್ನಿ ನಾಟಕ ಇದೆ ಅಂತ. ಯಾಕೆಂದರೆ ಅವರು ಹಿಂದೆ ಯಾವುದೋ ಸಿನಿಮಾದಲ್ಲಿ ರೋಮಿಯೋ ಪಾತ್ರ ಮಾಡಿದ್ರಂತೆ ಅಣ್ಣವರು. ಸೊ ಆವಾಗ ವಿಚಾರಿಸಿದ್ರಂತವರು, ಯಾರು ಮಾಡ್ತಿದ್ದಾರೆ ಆ ಪಾತ್ರ, ಚೆನ್ನಾಗಿ ಮಾಡ್ತಿದ್ದಾರಾ ಏನು ಅಂತ. ಇವರು ಇಲ್ಲ ಇಲ್ಲ, ಅದು ಹಳ್ಳಿ ಹುಡುಗವನು ತುಂಬ ಚೆನ್ನಾಗಿ ಮಾಡ್ತಿದ್ದಾನೆ ಅಂತ ಎಲ್ಲ ಹೇಳಿದ್ರು. ಅದನ್ನೆಲ್ಲ ಬರೆದಿದ್ರು ಅವರು ಪತ್ರಿಕೆಯಲ್ಲಿ. ಸೊ ಎಲ್ಲ ಇದು ನ್ಯಾಷನಲ್ ಪತ್ರಿಕೆಗಳಲ್ಲೂ ಕೂಡ ಕನ್ನಡದಲ್ಲಿ ಪ್ರಯೋಗ ಆಗಿದ್ರ ಬಗ್ಗೆ ರಿವ್ಯೂಸ್ ಎಲ್ಲ ಬಂತು. ಆವಾಗ ಓ, ನನ್ನ ನಟ ಆಗ್ಬೋದು ಅಂತ ಅನಿಸಿದ್ದು ಅದನ್ನ. ಆ ಕಾನ್ಫಿಡೆನ್ಸ್ ಮೇಲೆ ಮತ್ತೆ ಮತ್ತೆ ಹೋಗ್ತಾ ಆಮೇಲೆ ಬೀದಿ ನಾಟಕಗಳು ಮಾಡ್ಕೋತಾ ನನಗೆ ಆಮೇಲೆ ಒಬ್ಬರು ಗುರುಗಳು ಸಿಕ್ಕಿದ್ರು, ರಂಗಭೂಮಿ ಗುರುಗಳು ಸಿ ಬಸವಲಿಂಗಯ್ಯ ಅಂತವರು, ಆ ರಂಗಾಯಣದ ಡೈರೆಕ್ಟರ್ ಆಗಿದ್ದರು ಅವರು. ಅವರು ಸಿಕ್ಕಿದ ಮೇಲೆ ಅವ್ರ ಜೊತೆ 8 ವರ್ಷಗಳ ಕಾಲ ನಿರಂತರವಾಗಿ ಅವ್ರ ಜೊತೆ ರಂಗಭೂಮಿ ಚಟುವಟಿಕೆಗಳನ್ನ ಮಾಡಿಕೊಂಡು, ಅಂದರೆ ಬ್ಯಾಕ್ ಸ್ಟೇಜ್ ವರ್ಕರು, ಮತ್ತು ತಂಡ ಕಟ್ಟೋದು, ಹುಡುಗರನ್ನ ಕರ್ಕೊಬರೋದು, ನಾಟಕ ಮಾಡೋದು, ಬೀದಿ ನಾಟಕಗಳು ಮಾಡೋದು, ಹಿಂಗೆ ಮಾಡ್ತಾ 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 ಸೊ ಇನ್ನೊಂಚೂರು ಓದಬೇಕು ಅಂತ ಅನಿಸಿ ಆಮೇಲೆ ಬೆಂಗಳೂರು ಯೂನಿವರ್ಸಿಟಿನಲ್ಲಿ ಮಾಸ್ಟರ್ ಡಿಗ್ರಿಗೆ ಸೇರಿಕೊಂಡೆ. ನಾಟಕದಲ್ಲಿ MA ಮಾಡಿದೆ. ಅದಾದಮೇಲೆ ಏನಾದರೂ ಒಂದು ಕೆಲಸ ಮಾಡಬೇಕಲ್ಲ, ಗುಲ್ಬರ್ಗ ಯೂನಿವರ್ಸಿಟಿನಲ್ಲಿ ನಾಟಕದ್ದು ಡಿಪ್ಲೊಮೊ ಕೋರ್ಸು ಒಂದು ಶುರುವಾಗಿತ್ತು. ಅಲ್ಲಿ ಗೆಸ್ಟ್ ಲೆಕ್ಚರರ್ ಆಗಿ ಹೋದೆ 2.5 ವರ್ಷ. ನಿಮ್ಮ ಕಲಾವಿದ್ರನ್ನೂ ಒಂದು ಕಡೆ ಕೂಡೋಕ್ಕಾಗಲ್ಲ, ಅವರು ಓಡ್ತಿರ್ತಾರೆ ಒಂಥರ ಅಲೆಮಾರಿಗಳು. 2.5 ವರ್ಷ ಆದಮೇಲೆ ವಾಪಸ್ ಬಿಟ್ಟು ಬಂತು, ಮತ್ತು ಥಿಯೇಟ್ರ್ ಜರ್ನಿ ಮಾಡ್ತಿದ್ದೆ. ಆಮೇಲೆ ಒಂದೊಂದೇ ಒಂದೊಂದೇ ಸಿನಿಮಾಗಳು ಬರೋದಕ್ಕೆ. ಇದ್ರ ಮಧ್ಯೆ ಏನಾಯಿತು ಅಂತಂದರೆ, ಒಂದು ಎರಡು ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದೆ. ಯಾವುದು ಬೆಳ್ಳಿ ಚುಕ್ಕಿ ಅಂತ ಒಂದು ಸೀರಿಯಲ್ಲು, ಮತ್ತು ನಾಗಾಭರಣ ಅವ್ರದ್ದು ಅಪ್ಪ ಅಂತ ಒಂದು ಸೀರಿಯಲ್ಲು, ಮತ್ತು KM ಚೈತನ್ಯ ಆ ದಿನಗಳು ಸಿನಿಮಾ ಮಾಡೋದ್ರಲ್ಲ ಅವ್ರದ್ದು ಒಂದು ಸೀರಿಯಲ್ ಬರ್ತಿತ್ತು ಮುಗಿಲು ಅಂತ. ಸೊ ಅದರಲ್ಲೆಲ್ಲ ಆ್ಯಕ್ಟ್ ಮಾಡಿದೆ. ಬಟ್ ಮತ್ತೆ ಮತ್ತೆ ರಂಗಭೂಮಿಗೆ ಟ್ರಾವೆಲ್ ಮಾಡ್ತಿದ್ದೆ. ಅದು ಹಿಡ್ದಾಕ್ಬಿಡ್ತು ನನಗೆ ಅದು. ಆಮೇಲೆ ತುಂಬ ಜನ ಫ್ರೆಂಡ್ಸು, ನೀನು ಇಲ್ಲಪ್ಪ ನಿನ್ನ ಟ್ಯಾಲೆಂಟ್ ಇಟ್ಕೊಂಡು ಇಲ್ಲಿ ಏನು ಮಾಡ್ತೀಯ, ರಂಗಭೂಮಿನೂ ಮಾಡು ಮತ್ತು ಸಿನಿಮಾ ಕಡೆ ಹೋಗು ಅಂತ ಅವರು ಒಂದಷ್ಟು ಮೋಟಿವೇಟ್ ಮಾಡಿದ್ಮೇಲೆ ಸಿನಿಮಾ ಕಡೆ ಟ್ರಾವೆಲ್ ಶುರುವಾಯಿತು. ಸಣ್ಣ ಸಣ್ಣ ಪಾತ್ರಗಳು ಸಿಗ್ತಿತ್ತು. ಸೊ ಒಂದು ಮುಖ್ಯವಾದ ಪಾತ್ರ ಸಿಕ್ಕಿದ್ದು ನನಗೆ ಕಿರುಗೂರಿನ ಗಯ್ಯಾಳಿಗಳಲ್ಲಿ. ಸುಮನಾ ಮೇಡಮ್ ಅವರು ಕರೆದು ಒಂದು ಒಳ್ಳೆ ಪಾತ್ರ ಕೊಟ್ಟರು. ಅದು ಒಂದಷ್ಟು ನನಗೆ ಅವಕಾಶಗಳು ಬರಲಿಕ್ಕೆ ಶುರುವಾಯಿತು. ಆಮೇಲೆ ಮತ್ತೆ ಸಿನಿಮಾ my darling, ಕವಲುದಾರಿ ಬಂದ ಮೇಲಂತೂ ನನಗೆ ಸೊ ಸಂಪತ್ ಒಬ್ಬ ವರ್ಸಟೈಲ್ ಆ್ಯಕ್ಟ್ರು ಅನ್ನೋದು ಗೊತ್ತಾಗಲಿಕ್ಕೆ ಆ ಸಿನಿಮಾ ನನಗೆ ದೊಡ್ಡ ಒಂದು ಸ್ಪೇಸ್, ಏನು ನಿಮಗೆ ಸ್ಪ್ರಿಂಗ್ ಬೋರ್ಡ್ ಅಂತ ಹೇಳ್ತಾರಲ್ಲ, ಆ ಥರ ಕವಲುದಾರಿ ಸಿಕ್ಕಿದ್ದು.
ಹ್ಮ್. ಓಕೆ.
ಅದಾದಮೇಲೆ ಸುಮಾರಷ್ಟು ಸಿನಿಮಾಗಳು, ಒಂಬತ್ತನೇ ದಿಕ್ಕು, ಈ ಥರದ ಸಿನಿಮಾಗಳೆಲ್ಲ ಬಂತು.
ಹ್ಮ್. ಓಕೆ. ಈ ಸಲಗ ಅನ್ನೋದು ಎಷ್ಟು ಖುಷಿ ಕೊಟ್ಟ ಸಿನಿಮಾ ನಿಮಗೆ?
ಸೊ ಮತ್ತು ಅದು ಒಬ್ಬ ಸ್ಟಾರ್ ಸಿನಿಮಾ, ಮತ್ತು ಫಸ್ಟ್ ಟೈಮ್ ಒಬ್ಬ ಸ್ಟಾರು ಡೈರೆಕ್ಟ್ ಮಾಡ್ತಿದ್ದಾರೆ.
ಹಾ. ಹೌದೌದು.
ಆಮೇಲೆ ಅವರು ಕೂಡ ನನಗೆ ಮೊದಲಿಂದ ಪರಿಚಯ.
ಪರಿಚಯ.
ಬೆಳ್ಳಿ ಚುಕ್ಕಿ ಸೀರಿಯಲ್ ಅಂತ ಏನು ಹೇಳಿದ್ನಲ್ಲ, ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರದ್ದು, ನಾನು ಮತ್ತು ದುನಿಯಾ ವಿಜಯ್ ಅವರು ಇಬ್ಬರು ಒಟ್ಟಿಗೆ ಅದರಲ್ಲಿ ಆ್ಯಕ್ಟ್ ಮಾಡ್ತಿದ್ವಿ.
ಹಾ. ಹಾ, ಹಾ, ಹಾ. ಆಗ.
ಅಲ್ಲಿಂದ ನಾವಿಬ್ಬರು ದೋಸ್ತುಗಳು.
ಹಾ, ಹಾ.
ಬಟ್ ನಂದು ರಂಗಭೂಮಿ ಜರ್ನಿ ಆಗಿದ್ದರಿಂದ ಅವ್ರದ್ದು ದುನಿಯಾ ಬಂದಮೇಲೆ ಹಿಂಗೆ ಸಿನಿಮಾ ಜರ್ನಿ ಆದಮೇಲೆ ನಾವು ರೆಗ್ಯುಲರಾಗಿ ವಾರಕ್ಕೆ 2 ದಿನ 3 ದಿನ ಸಿಗ್ತಾಯಿದ್ವಿ.
ಹ್ಮ್. ಹ್ಮ್.
ಆಮೇಲೆ ನಂದು ಈ ಕಡೆ ಜರ್ನಿ ಆಯಿತು, ಅವ್ರದ್ದು ಆ ಕಡೆ ಜರ್ನಿ ಆಯಿತು.
ಹ್ಮ್.
ಅವರು ಸ್ಟಾರ್ ಆದಮೇಲೆ ನಾನೇ ಮೀಟ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ಬ್ಯುಸಿ ಇರ್ತಾರೆ, ಸೊ ಅವ್ರದ್ದೇ ಒಂದು ಇದರಲ್ಲಿ ಇರ್ತಾರೆ ಅಂತ ಹೇಳ್ಬಿಟ್ಟು.
ಹ್ಮ್. ಹೌದು.
ಅದು ಸಲಗಾದಲ್ಲಿ ಇದ್ರ ಟೈಮಿಗೆ ಫೋನ್ ಮಾಡಿದ್ರು, ಮಗ ಎಲ್ಲಿದೆಯೋ ಅಂತ.
ಹ್ಮ್. ಹ್ಮ್.
ಅವ್ರು ಇವತ್ತಿಗೂ ಹಾಗೆ ಮಾತಾಡ್ತಾರೆ, ಅವತ್ತು ಹೇಗೆ ಮಾತಾಡ್ತಿದ್ರು ಈಗಲೂ ಹಾಗೆ ಮಾತಾಡ್ತಾರೆ.
ಹ್ಮ್. ಹ್ಮ್, ಹ್ಮ್. ಈಗ್ಲೂ. ಹ್ಮ್.
ಹೇಳ್ದೆ ಹಿಂಗೆ ಹಿಂಗೆ ಸಿನಿಮಾಗಳು ಅವು ಇವು ಮಾಡ್ತಾಯಿದ್ದೀನಿ, ಗೊತ್ತಾ ಮಗಲೇ ಯಾವ್ಯಾವ ಪಿಕ್ಚರ್ ಮಾಡ್ತಿದ್ದೀಯ ಅಂತ ಎಲ್ಲ ಗೊತ್ತು, ಅರ್ಜೆಂಟಾಗಿ ಬಾ ಅಂತ ಕರೆದ್ರು.
ಹ್ಮ್. ಹ್ಮ್. ಹ್ಮ್.
ಹೋದೆ. ಹೋದ್ಮೇಲೆ ಈ ಥರದ್ದೊಂದು ಸಿನಿಮಾ ಮಾಡೋಣ ಅಂದ್ಕೊಂಡಿದ್ದೀನಿ ಮಗ ಅಂತಂದ್ರೆ, ಹೇ ಮಾಡಿ, ಅದಾದಮೇಲೆ ಒಬ್ಬ ಸ್ಟಾರು ಡೈರೆಕ್ಟ್ ಮಾಡೋದು ಅದು ಒಂಥರ ಖುಷಿ ಅಲ್ವ, ಇಂಡಸ್ಟ್ರಿಗೆ ಅದು ಒಳ್ಳೇದಲ್ವ ಅಂತ. ಆಮೇಲೆ ಮಗ ನೀನು ಪಾತ್ರ ಮಾಡ್ತೀಯ ಅಂತಂದು, ಕೇಳ್ತಿರಲ್ಲ ನೀವು ಪಾತ್ರ ಕೊಟ್ಟರೆ ನಾನು ಮಾಡಲ್ಲ ಅಂತ.
ಹ್ಮ್, ಹ್ಮ್.
ಆಮೇಲೆ ಅವರು ಪಾತ್ರ ಕೊಟ್ಟರು, ಕೊಟ್ಟು ಅದು ಪಾತ್ರ ಚೆನ್ನಾಗಾಯಿತು.
ಹ್ಮ್.
ಅದನ್ನು ಅವ್ರು ಅಲ್ಲೇ ಹೇಳ್ತಿದ್ರು ಅದನ್ನು, ಯಾ ಮಗ ನೀನು ಎಷ್ಟು ಚೆನ್ನಾಗಿ ಮಾಡ್ತೀಯ ನೀನು ಆ್ಯಕ್ಟಿಂಗ್ನ, ಆ ಫೀಲಿಂಗ್ಸನ್ನೆಲ್ಲ ಹೆಂಗೆ ನೀನು ಅನುಭವಿಸ್ತೀಯಲ್ಲ ನೀನು ಅದನ್ನು, ಆ ಭಾವಗಳನ್ನ ಹೆಂಗೆ ಅನುಭವಿಸ್ತೀಯ ಅಂತ.
ಹ್ಮ್. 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 ಹ್ಮ್.
ನನ್ನ ಜೀವನ ಅನುಭವ, ರಂಗಭೂಮಿ ಅನುಭವ, ಸೊ ಹಾಗಾಗಿ.
ಹ್ಮ್. ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.